ದಾಗ ಬಂದಿಲ್ಲ ಕರೆ ನಾವು ಮಾತಾಡ್ಬೇಕಾಕತಿ. ಮೇವ್ ತರಕ್ಕೆ ಹೊಲಕ್ಕೆ ಹೋಗಿನ್ರಿ. ಹಂಗೆ ಬರುವಾಗ ನಮ್ಮ ಯುಟ್ಯೂಬ್ ಮಂದಿಗೆ ಯುಟ್ಯೂಬ್ ಟಿಪ್ಸ್ ಹೇಳುನು ಅಂತೇಳಿ ನೆನಪಾತು. ಅದಕ್ಕೆ ಯುಟ್ಯೂಬ್ ಟಿಪ್ಸ್ ಹೇಳುನಪ್ಪ ನಮ್ಮ ಮಂದಿಗೆ ಅಂತೇಳಿ ಬಂದನ್. ಎಂತೆಂಥ ಯುಟ್ಯೂಬ್ ಟಿಪ್ಸ್ ಅಂದ್ರೆ ನೀವು ಕೂಡ ವೈರಲ್ ಹೆಂಗೆ ಮಾಡ್ಬೋದಪ್ಪ ನಿಮ್ಮ ವಿಡಿಯೋಗಳಂದ್ರೆ, ನಿಮ್ಮ ತಿಂಡಿ ಹೆಂಗಿರ್ತೈತಲ್ಲ ಹಂಗೆ ವಿಡಿಯೋ ವೈರಲ್ ಆಕಾವ. ಅಂದ್ರೆ ನೀ ಕರೆಕ್ಟ್ ಟೈಮಿಗೆ ಏನಾರ ವಿಡಿಯೋಗಳು ಹಾಕಿದಿ, ಪಕ್ಕಾ ನಿಮ್ಮ ಯೂಟ್ಯೂಬ್ದಾಗ ವಿಡಿಯೋ ವೈರಲ್ ಆಗ್ತಾವ. ಇದು ನನ್ನ ಅನಿಸಿಕೆ ಐತಿ. ನೋಡ್ರಿ, ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ಯೂಟ್ಯೂಬ್ದಾಗ ಒಮ್ಮೆ ವಿಡಿಯೋ ಹಾಕಿ ನೋಡ್ರಿ, ಗೊತ್ತಾಕತಿ. ವಿಡಿಯೋ ನೀವು ಕರೆಕ್ಟ್ ಟೈಮಿಗೆ ಹಾಕ್ಕೊಂತ ಇದ್ರಿ, ಬರೋಬ್ಬರ ಹತ್ರ ಏನೇನು ಟೈಟಲ್ ಐತ್ಲ, ಟೈಟಲ್ ಎಲ್ಲ ಸೇಮ್ ಬರೋದು ಚಲೋ ತಮಗೆ ಬರೋದ್ರ ಪಕ್ಕಾ ನಿಮ್ಮ ವಿಡಿಯೋ ಓಡ್ತಾವೆ ನೋಡು. ಇದು ನನಗೆ ಗೊತ್ತಿದ್ದಿದ್ದು ಮಟ್ಟಿಗೆ. ನೀವು ದಿನ ಹೆಂಗೆ ವಿಡಿಯೋ ಅಪ್ಲೋಡ್ ಮಾಡ್ತಾರೆ ಅದು ನನಗೆ ಗೊತ್ತಿಲ್ಲ. ಆದ್ರೆ ನಾ ಹಂಗೆ ಮೇವು ಕುಕ್ಕೊಂಡು ಬಂದೀನಿ. ಯುಟ್ಯೂಬ್ ಬಗ್ಗೆ, ಯುಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡೋದು, ವೈರಲ್ ಹೆಂಗೆ ಮಾಡೋದು ಅಂತ ಹೇಳ್ಬೇಕಂತ ಅನ್ಕೊನಿ. ಅದಕ್ಕೆ ನಮ್ಮ ಯುಟ್ಯೂಬ್ ಮಂದಿಗೆ ಹೇರಾತಂತೆ ಬಂದನು. ಇನ್ನೂ ಒಬ್ಬರು ಲೈವ್ ಸ್ಟ್ರೀಮ್ದಾಗ ಬಂದಿಲ್ಲ. ಈ ವಿಡಿಯೋ ಆಮ್ಯಾಗ ನೋಡ್ರು, ಮರಿದ್ಲೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಯಾರ್ಯಾರು ನೀವು ಬಿಗಿನಿಂಗ್ ಯೂಟ್ಯೂಬರ್ಸ್ ಅದ್ರಲ್ಲ, ವಿಡಿಯೋ ವೈರಲ್ ಹೆಂಗೆ ಮಾಡೋದಪ್ಪ ಅಂದ್ರೆ ನಿಮ್ಮ ತಿಂಡಿ ಮೇಲೆ ಇರ್ತೈತಿ ಅದು ವೈರಲ್ ಆಗೋದು. ತಿಂಡಿ ಅಂತಾರೆ ನೋಡಿದಿರಿ, ಅದ ನೋಡು. ನೀ ದಿನ ಯೂಟ್ಯೂಬ್ದಾಗ ವಿಡಿಯೋ ಓಡವಲ್ವ ಅಂತ ಬಿಟ್ರೆ ಕೆಲಸ ಆಗೋದಿಲ್ಲ. ನೀ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ಕೊಂತಿರ್ಬೇಕು, ಅಂದ್ರೆ ವಿಡಿಯೋ ಓಡ್ತಾವೆ. ಹೆಂಗಂತೀರಿ? ಇನ್ನಾದರೂ ಒಬ್ಬ ಚಾಟ್ನ್ಯಾಗ ಗೀಟ್ನ್ಯಾಗ ಯಾವ ಇಲ್ಲ ಅಂತ ಅನ್ಕೊಂಡನು ಅನ್ನಗಳ. ನಾವು ಮೇವು ತರಾಕೊಂಟಿದ್ದು ಹಂಗೆ ಈ ಸದ್ಯ ಬರಾತವು. ಏನು ಮಾಡೋದು ಹೇಳ್ರಿ. ನೋಡ್ರಿ ಇಲ್ಲಿ ಮೇವು ಹಿಂದೆ ಗಾಡಿ ಮ್ಯಾಗ ಹೊರಿ ಮ್ಯಾಗ ಐತಿ, ಗಾಡಿ ಮ್ಯಾಗ ಕಟ್ಟಿದಾನ. ಇದು ಅಡ್ವಾಯಿ ಸ್ಕ್ರೀನ್ ಬಗ್ಗೆನೂ ಅವ್ರು ಈ ಸಲ ಒಂದು ಏನೋ ಯೂಟ್ಯೂಬ್ದವ್ರು ಅದ್ರ ಬಗ್ಗೆ ಇದನ್ನು ತೊಗೊಂಡಾರಂತ. ಅಂದ್ರೆ ಸ್ಕ್ರೀನ್ ಹಿಂಗೆ ಸ್ಕ್ರೋಲ್ ಮಾಡೋದು, ಅದಕ್ಕೂ ಒಂದು ಸೆಟ್ಟಿಂಗ್ ಬಂದೈತಿ. ಆ ಸೆಟ್ಟಿಂಗ್ ಕೂಡ ನಿಮ್ಗೆ ತಿಳಿಸಿ ಕೊಡ್ತಾನು. ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮಂಥವ್ರನ್ನು ಬೆಳೆಸ್ರಿ ಅಂತ ಹೇಳೋದನ್ನ ನಮ್ಮದು ಹೊರತು ಅದನ್ನು ಬಿಟ್ಟು ಏನಿಲ್ಲ ರೀ. ನೋಡ್ರಿ, ಒಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಏನು ಅನಿಸ್ತೈತೆ ಅನಿಸ್ತೈತಿ ನಿಮಗೆ. ಇನ್ನು welcome to live chat ಐತಿ ಕರಿ, ಒಬ್ಬ ಲೈವ್ ಸ್ಟ್ರೀಮ್ದಾಗ ಬರವಲ್ಲ ಅಂತ ಅನ್ಕೊಂಡು ಅಣ್ಣಗಳು ಬಂದರು ಒಂದು ಮೂರು ಮಂದಿ. ಮರುದ್ಲೆ ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ ಅಣ್ಣ, ಮರುದ್ಲೆ ಸಬ್ಸ್ಕ್ರೈಬ್ ಮಾಡಿರಿ ನೀವು ಕೂಡ. ಹಂಗೆ ಮತ್ತಿನ್ನು ಲೈವ್ ಸ್ಟ್ರೀಮ್ ಮಾಡಿ ಹೋಗ್ಬೇಕಂತ ಬಂದು ಮೇವು ತರಕ್ಕೆ ಬಂದಿದ್ದು ರೀ. ಎಷ್ಟೋ ಸರ್ತಿ ಹೇರ್ತವ ನಾವ.
ನೋಡ್ರಿ ಇಲ್ಲಿ ಏನು ಸುಳ್ಳು ಆತನ ಅನ್ನಕ್ಕೆ ಹೋಗ್ಬೇಡ್ರಿ. ಎರಡು ಹೊರಿ ಕಟ್ಟಿದನು ಮೇವ ಮ್ಯಾಲ. ಹಂಗೆ ಲೈವ್ ಸ್ಟ್ರೀಮ್ ಚಾಲೂ ಮಾಡಿ ಯೂಟ್ಯೂಬ್ದಾಗ ವೀಡಿಯೋ ಹೆಂಗಪ್ಪ ವೈರಲ್ ಮಾಡೋದು ಅಂತೇಳಿ ನಮ್ಮ ಯೂಟ್ಯೂಬ್ ಮಂದಿಗೆ ಹೇಳೋನು ಅಂತೇಳಿ ಲೈವ್ ಸ್ಟ್ರೀಮಿಗೆ ಬಂದೀನಿ. ಸಣ್ಣ ಸಣ್ಣ ಯೂಟ್ಯೂಬರ್ಲ ಎಟ್ಟಾರು ನಾವು. ಸಬ್ಸ್ಕ್ರೈಬ್ ಮಾಡಿರಿ ಮರಿದ್ಲೇ ಪ್ಲೀಸ್. ನಮ್ಮದು ಏನರ ನಿಮಗೆ ಕ್ಯಾಮ್ರಾದ ಸರಿ ಕಾಣತಿಲ್ಲ ಅಂದ್ರೆ ಬೇಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಹುಚ್ಚು ಮೊಬೈಲ್ದಾಗ ಮಾಡವ್ರ, ಹುಚ್ಚು ಮೊಬೈಲ್ದಾಗ ಮಾಡಿ ನಾವು ಹಂಗೆ ಒಟ್ಟು ಏನೋ ಒಂದು ಲೆಕ್ಕಕ್ಕೆ ನಾವು ಒಟ್ಟು ಸಣ್ಣ ಯೂಟ್ಯೂಬರ್ ಅಂತೇಳಿ ಅನ್ಕೋಕ. ನಾವೇನು ದೊಡ್ಡ ದೊಡ್ಡ ಯೂಟ್ಯೂಬರ್ ಅಲ್ಲ, ಹುಚ್ಚು ಮೊಬೈಲ್ದಾಗ ಮಾಡಿ ಅಟ್ ನಿಮಗೆ ಹೆಂಗಾರ ಸ್ಕ್ರೀನ್ ಹೆಂಗೆ ಕಾಣತೈತಿ ನನಗೆ ಗೊತ್ತಿಲ್ಲ ಕರೆ. ಹುಚ್ಚು ಮೊಬೈಲ್ದಾಗ ಅಂತಾರಲ್ಲ ಹಂಗೆ ನೋಡ್ರಿ ಇದು, ಗೊತ್ತಾತ್ರಿ? ಎಲ್ಲಿಂತ್ರ ಬಂದ್ರೆ ಗೊತ್ತಿಲ್ಲ ರೀ ಅಣ್ಣ. ಎಲ್ಲರೂ ವಾಚ್ ಮಾಡೋಕ್ಕಾದ್ರೆ ಸಬ್ಸ್ಕ್ರೈಬ್ ಮಾಡಿದ್ಲೆ ಹೋಗ್ಬ್ಯಾಡ್ರಿ. ಯೂಟ್ಯೂಬ್ದಾಗ ಭಾಳ ನಿಗ್ರ ಭಾಳ ಐತ್ರಿ. ನೀವು ವಿಡಿಯೋ ವೈರಲ್ ಮಾಡ್ಬೇಕದು ಅನ್ಕೊಂಡ್ರೆ ಅದು ನಿಮ್ಮ ಟಾಪಿಕ್ ಚಲೋ ಇದ್ರೆ ಪಕ್ಕಾ ಯೂಟ್ಯೂಬ್ದಾಗ ವಿಡಿಯೋ ಓಡತಾವ ನಿಮ್ಮ, ಗೊತ್ತೈತಿ? ನಿಂದೊಂದು ಕಂಟೆಂಟ್ ಇಲ್ಲಂದ್ರೂ ಓಡತೈತೆ ಪಕ್ಕ. ಅದನ್ನ ನನಗೆ ಅನಿಸಿದ ಮೇಟಿ ಓಡ್ತೈತೆ. ಮತ್ತು ಯಾಕಂದ್ರೆ ಅದು ಹಂಗೆ ಐತಿ. ಯೂಟ್ಯೂಬ್ದವ್ರ ನಿಮ್ಮ ವಿಡಿಯೋ ಒಂದಲ್ಲ ಒಂದು ಓಡಿಸ್ತಾರ. ನೀ ಎಲ್ಲ ದಿನ ವಿಡಿಯೋ ಅಪ್ಲೋಡ್ ಮಾಡ್ಕೊಂತಿರ್ಬೇಕು, ಪಕ್ಕಾ ಆ ಥರ ಒಂದರ ವಿಡಿಯೋ ಓಡ್ತೈತಿ ನಿಂದ. ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಮರಿಬ್ಯಾಡ್ರಿ. ಪಕ್ಕಾ ಒಂದರ ವಿಡಿಯೋ ಓಡತೈತೆ ನಿಮ್ದು. 5 ಜನ ನೋಡದಾರ ಹತ್ರ ನಮ್ಮ ಹಡಿಸಿ ಮಕ್ಕಳು ಒಂದು ಇಬ್ಬರು ಇರ್ಬೇಕು. ಮೇಲೆ ಹೋಗಿ ಮಾಡತ್ತಾನ ಹಡಿಸಿ ಮಗ ಅಂತ ಅವರು ಲೈವ್ ಸ್ಟ್ರೀಮ್ ನೋಡತ್ತಾರ ಅಂತ ಅನ್ಕೊಂಡಣ್ಣ. ಹೆಂಗ್ರಿ ಯೂಟ್ಯೂಬ್ ಮಂದಿ? ಒಂದು ಸರ್ತಿ ಲೈವ್ ಸ್ಟ್ರೀಮ್ ಬಂದ್ರೆ 500 MB net ಹೋಕೈತಿ ನೋಡ್ರಿ ಪಕ್ಕ. 10 ನಿಮಿಷ ವಿಡಿಯೋ ಮಾಡಿದಿರಿ ಅಂದ್ರೆ 500 MB net ಹೋಕ್ಕೈತಿ. ಹಿಂಗೆಲ್ಲ ನಿಗ್ರ ಐತಿ ಯೂಟ್ಯೂಬ್ದಾಗ. ಆದ್ರೆ ಈಗಿನ ಇತ್ರಾಗಂತ್ರಿ ಭಾಳ ಲಪಡ. ಎಷ್ಟು ಅಂಥೇಳಿ ನೀವು ನಿಗ್ರಹ ಮಾಡ್ಕೋತೀರಿ ಹೇಳ್ರಿ. ಅದ್ರ ತುಲ್ಲ ಅವಮಾನ ಎಲ್ಲರಿಗುಂಟು ಈ ಲೋಕದ ದೃಷ್ಟಿಯಲ್ಲಿ. ನೋಡಿದ್ರಲ್ಲೋ ಕಿಚ್ಚ ಸುದೀಪ್ ಅವ್ರ ಸಾಂಗ್ ಐತ್ಲಾ, ಅದು ಭಾಳಷ್ಟು ಜನಕ್ಕೆ ಅನ್ವಯಿಸ್ತೈತಿ. ಅಂದ್ರೆ ಭಾಳಷ್ಟು ಜನಕ್ಕೆ ಅವ್ರ ಬಾಳೆ ಒಳಗೆ ಅನುಸರಿಸ್ಬೇಕಾಕೈತಿ ಅದನ್ನು. ಆ ಹಾಡಿನ್ಯಾಗ ಎಟ್ಟು ಅರ್ತೈತಿ, ಅವಮಾನ ಎಲ್ಲರಿಗುಂಟು ಅಂದ್ರೆ ಎಲ್ಲರಿಗೂ ಅವಮಾನ ಇದ್ದಿದ್ದನ. 3 ನಂಬರ್ ಹಡ್ಸಿ ಮಕ್ಕ್ರೆ ನಿಮ್ದು ಒಂದು ಏನಾರ ದಂಧೆಗೆ ಮಾಡ್ರಪ್ಪ ಅಂತೇಳಿ. ಚಲೋ ಐತಿಲ್ಲೋರು. ಮತ್ತು ಅವ್ರ ಕಿಚ್ಚ ಸುದೀಪ್ ಅವ್ರು ಅವಾಗ ಅವ್ರ ಪಿಕ್ಚರ್ದಾಗ ಅದು ಹಾಡು ಬಂದೈತೆ ಅಂದ್ರೆ ಅದು ತಿಳ್ಕೊಂಡು ನೀವು ಒಂದು ಏನಾರ ಸಾಧಿಸ್ಬೇಕಂತ ಅನ್ಕೊಂಡಿದ್ರಿ ಅಂದ್ರೆ ಬಿಡಕ್ಕೆ ಹೋಗ್ಬೇಡ್ರಿ. ನೀವು ಯೂಟ್ಯೂಬ್ ಚಾನಲ್ ಮಾಡ್ತಾನಂತ ಅನ್ಕೊಂಡಿರಿ ಅಂದ್ರೆ ಮಾಡ್ರಿ. ಅದು ತುರ್ಬಾಳ ಹಡ್ಲಿ ಏನಾಕೈತಿ ಮುಂದಿನ ಮುಂದೆ ನೋಡ್ರಿ ಬೇಕಾರ. ಏನಾಕೈತಿ ಮುಂದಿನ ಮುಂದೆ ಏನದ ಪರ್ಕ್ ಬೀಳುದಿಲ್ಲ ನಿಮ್ಗೇನು. ಅವನು ನಾವು ನೋಡಿ ನಗ್ತಾನು, ಇವ್ ನೋಡಿ ನಗ್ತಾನು ಅಂತ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಅಕ್ಕಿನ ಒಟ್ಟ ವಿಡಿಯೋ ಬೆಳೆಸ್ತಾನಂತ ಅನ್ಕೊಂಡಿರಿ ಅಂದ್ರೆ ಬೆಳೆಸೇ ಬಿಡ್ರಿ, ಒಟ್ಟ ಬಿಡಕ್ಕೆ ಹೋಗ್ಬೇಡ್ರಿ. ನೀವು ಏನು ಅನ್ಕೊಂಡಿರೋದನ್ನ ಬಿಡದ್ಲೆ ಹೋಗಬೇಡ್ರಿ. ओके भाई, हमको थोड़ा थोड़ा हिंदी आता है लेकिन पढ़ने नहीं आता भाई।
ओके भाई, ओके, लाइक। आप किधर से हो मुझे मालूम नहीं भाई, लेकिन हम कर्नाटक से भाई, कन्नड़ा यूट्यूबर, छोटा यूट्यूबर है। ನಾವು ಸಣ್ಣ ಯೂಟ್ಯೂಬರ್ ಭಾಯ್. ಅಂದ್ರೆ ಬಿಗಿನಿಂಗ್ ಯೂಟ್ಯೂಬರಿಗೆ ನಿಗ್ರ ಭಾಳ ಆಕೈತಿ ಬೈ. ಅಂಥ ಕಷ್ಟದಾಗಿಂತ್ರ ನಾವು ಅಟ ಸಣ್ಣ ಸಣ್ಣ ಯೂಟ್ಯೂಬರ್ ಅಂತ ಹೇಳಿ ಬರಾತಾವ ಬೈ. ಅಲೆಕ್ಸಾಂಡರ್ ಅಂತಲ ಬೈ ನಿಮ್ಮ ಹೆಸರು. ಓಕೆ ಬೈ, ವಾಚ್ ಮಾಡೋರಿಗೆಲ್ಲ ಸಬ್ಸ್ಕ್ರೈಬ್ ಮಾಡೋದ್ಲೇ ಹೋಗಬೇಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಸಣ್ಣ ಸಣ್ಣ ಯೂಟ್ಯೂಬರ್ಸ್ನ ಬೆಳೆಸ್ರಿ. ನಮ್ಮಿಂತ್ರ ಇನ್ನು ಎಷ್ಟು ಮಂದಿ ಆಕತಿ ಅಟ್ಟು ಯೂಟ್ಯೂಬರ್ಸನ್ನ ಬೆಳ್ಸೋಣ ಅಂತ ಹೇಳ್ತಾನೆ ನಾ. ಹಳ್ಳಿ ಒಳಗಿರೋ ಯೂಟ್ಯೂಬರ್ಸನ್ನ ಬೆಳ್ಸೋಣ ಹೊರತು ಮೂರು ನಂಬರ್ ಹಡ್ಸಿ ಮಕ್ಕಳನ್ನ ಬೆಳ್ಸೋದು ಬೇಡ. ಅಂದ್ರೆ ಹಳ್ಳಿ ಒಳಗೆ ನಮ್ಮಂಥ ಯೂಟ್ಯೂಬರ್ಸ್ ಇರ್ತಾರಲ್ಲ, ಅಂಥವ್ರನ್ನ ಬೆಳ್ಸೋನು. ಆದ್ರೆ ಸಿಕ್ಕ ಸಿಕ್ಕ ಹಡಿಸಿ ಮಕ್ಕಳನ್ನೆಲ್ಲ ಬೆಳ್ಸೋದು ಬೇಡ್ರಿ. ಅವ್ರು ಒಂದು ಅಕೌಂಟ್ಲೆ 58 ಅಕೌಂಟ್ ಬೆಳೆಸೋ ಹಡಿಸಿ ಮಕ್ಕಳು ಕೂಡಿದಾರೆ ಈಗಿನ ಕಾಲದಾಗ. ಅವನ ಹಡ್ಲಿ ಅವ್ರು ದೊಡ್ಡ ದೊಡ್ಡ ತಾರ್ ಗೀರ್ ತಾರ್ ಐತಿರು. ನೋಡಿದ್ರಲ್ಲ ನೀವು ಒಂದಷ್ಟು ಮೈಂದಾರ ಅವ್ರು ಗೌಡ ಗಿೌಡ ಅಂತೇಳಿ ಬರೀ ಬ್ಲಾಗ್ ಚಾನಲ್ ಮಾಡಿ ಅವ್ರು ಎಷ್ಟೋ ಗಳಿಸಿ ಹೋಗಿದ್ದಾರೆ. ಅದು ತುಲ್ ಹತ್ರ ಏನೂ ಇರೋದಿಲ್ಲ, ಅಂಥವು ಹೋಗಿ ನೋಡ್ತೀರಿ ನೀವು. ನಾವಿಲ್ಲಿ ಹಳ್ಳಿಯಾಗಿನವ್ರು ದುಡ್ದು ತಿಂದು ಅವ್ನವ್ನು ಗೌಂಡಿ ಕೆಲ್ಸಕ್ಕೆ ಹೋಗಿ ಹಿಂಗೆ ಇಂಥದ್ದೆಲ್ಲ ಮಾಡಿ ನೋಡ್ರಿ. ನವಿಲ್ ಹೆಂಗೆ ಕೂಗಾತೈತಿ, ಅವ್ನವ್ನು ನವಿಲ್ ಸೌಂಡ್ ಹೆಂಗೆ ಬರಾತೈತಿ. ಅಂದ್ರೆ ಹೊಲಕ್ಕೆ ಹೋಗಿ ಬರಾತೀನಿ ರೀ, ಅವಾಗ ವಿಡಿಯೋ ಮಾಡ್ಬೇಕಂತ ಅನಿಸ್ತು, ವಿಡಿಯೋ ಮಾಡತ್ತೇನೆ ರೀ. ಸ್ಕ್ರೀನ್ ಚಲೋ ಕಾಣತೈತಿಲ್ಲೋ ನನಗೇನು ಅಷ್ಟೇನು ಗೊತ್ತಾಗತ್ರಿ, ಕರೆ ಲೈವ್ ಸ್ಟ್ರೀಮ್ ನೋಡೋರ್ಗೇನ ಗೊತ್ತದ. 12 ಜನ ಮಾತ್ರ ಫಿಕ್ಸ್ ಅದಾರ ರೀ. ಅವ್ರು ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ ಮರಿದ್ಲನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮಿಂದನ ನಾವ, ನಮ್ಮಿಂದನ ನೀವು ಅನ್ನಕ್ಕೆ ಬರಲ್ರಿ, ನಿಮ್ಮಿಂದನ ನಾವ, ನಮ್ಮಿಂದ ನೀವು ಅಂತ ಅನ್ನಕ್ಕೆ ಬರೋದಿಲ್ಲ ರೀ. ಯಾಕಂದ್ರೆ ಅದು ನಿಮ್ಮಿಂದನ ನಾವು. ನೀವು ಏನಾರ ಯೂಟ್ಯೂಬ್ದಾಗ ನಿಮ್ಮ ವಿಡಿಯೋ ಓಡಿಸ್ಬೇಕಂತ ಅನ್ಕೊಂಡಿರಿ ಅಂದ್ರೆ ಚಿಂತೆ ಮಾಡಬೇಡ್ರಿ. ಪಕ್ಕಾ ನೀವು ಅದ್ರಾಗ ಎಫೆಕ್ಟ್, ನಿಮ್ಮ ಎಫೆಕ್ಟ್ ಏನೈತೆ ಅದನ್ನು ಹಾಕ್ರಿ, ನಿಮ್ಮ ವಿಡಿಯೋ ಓಡತಾವ. 100% ನಿಮ್ಮ ವಿಡಿಯೋ ಓಡ್ತಾವೆ ಯೂಟ್ಯೂಬ್ದಾಗ. ನೀವೊಂದು ಚಾನಲ್ ಕ್ರಿಯೇಟ್ ಮಾಡ್ಕೋಬೇಕಂತ ಅನ್ಕೊಂಡು ಅಂದ್ರೆ ನಾಳಿಂದ ನಾಳೆ ಕ್ರಿಯೇಟ್ ಮಾಡು. ಅವನವ್ನು ಏನು ಆಕೈತೆ ಆಗಲಿ ಅದು ಹಾಕೇ ಬಿಡ ವಿಡಿಯೋಗಳು, ಪಕ್ಕಾ ನಿನ್ನ ವಿಡಿಯೋ ಓಡತಾವ. ಅದು 100% ನಾ ಗ್ಯಾರಂಟಿ ಕೊಡ್ತಾನು. ಹೆಂಗಂತಾರೆ ಯೂಟ್ಯೂಬ್ ಮಂದಿ ಹೇಳ್ರಿ. ನಮಸ್ಕಾರ. ಓಕೆ ಭೈ, ಯಾವರು ಯಾವರು ನಿಮ್ಮದು ಯಾವರು ಬೈ? ನಮ್ಮದು ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಆಗೈತೆ ಬೈ. ಯಾವ್ರು ಬೈ ನಿಮ್ಮದು? ಅನಿಲ್ ಕುಮಾರ್ ಮುಗನವರ್. ಓಕೆ ಬೈ, ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ ಬೈ. ಹಂಗೆ ಹೋಗಾಕೆ ಹೋಗ್ಬೇಡ್ರಿ ಬೈ. ಸಣ್ಣ ಸಣ್ಣ ಯೂಟ್ಯೂಬರ್ಸ್ನು ಬೆಳೆಸ್ರಿ, ನಮ್ಮಂಥವ್ರನ್ನು ಬೆಳೆಸ್ರಿ. ಹಂಗೆ ಇನ್ನು ಬರುವಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸನ್ನು ಬೆಳ್ಸೋಣ ನಾವು ಅಂತೇಳಿ. ಇದು ನಮ್ದು ಐತಿ ನೋಡಪ್ಪ, ನಮ್ಮ ಮಾತು. ಅದನ್ನು ಬಿಟ್ಟು ಏನು ಬೇರೆ ಏನಿಲ್ಲ ಭೈ.
ಏನಂತಾರೆ ಭೈ, ಈ ಸದ್ಯ ಮಾತ್ರ ನಾವೊಂದು ಬೀಳದಾಗ ಅದನ್ನ ನೋಡ್ರಿ, ಮೇವು ತೊಗೊಂಡು ಹೊಂಟೀನಿ. ಅಲ್ಲೇ ಹೊಂಟ ಗಿಡದ ನೆಳಗೆ ನಿಂತು ಲೈವ್ ಸ್ಟ್ರೀಮ್ ಮಾಡತನು. ಇದು ತಿಂಡಿ ಅಂತಾರೆ ನೋಡ್ರಿ. ಯೂಟ್ಯೂಬ್ದಾಗ ಅವ್ನು ಅವ್ನ ಹಡ್ಲಿ ವೀಡಿಯೋ ಓಡ್ಲಿಲ್ಲ ಅಂದ್ರೆ ಲೈವ್ ಸ್ಟ್ರೀಮ್ ಮಾಡಬೇಕಾ. ಯೂಟ್ಯೂಬ್ದವರು ಸೊಲ್ಯೂಷನ್ ಕೊಡ್ತಾರೆ ನಿಮಗೆ, ಲೈವ್ ಸ್ಟ್ರೀಮ್ ಮಾಡಿರಿ ನಿಮ್ಮ ವೀಡಿಯೋ ಓಡ್ತಾವು ಅಂತ. ಅದಕ್ಕೆ ಹೇಳೋದು, ಬಿಗ್ನಿಂಗ್ ಯೂಟ್ಯೂಬರ್ಸಿಗೆ ಭಾಳ ನಿಗ್ರ ಆಕೈತ್ರಿ. ಈ ವೀಡಿಯೋಗಳು ಓಡಲಿಲ್ಲ ಅಂದ್ರೆ ಭಾಳ ತಲೆ ಹಾಪಕತಿ ಅವ್ರದ್ದು. ನಮ್ಮದು ಹಂಗಾಗೈತ್ರಿ. 5 ವರ್ಷ ನಿಗ್ರಹ ಮಾಡ್ಕೊಂಡಾಗ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಕೈತಿ ಅಂತೇಳಿ ಅದು ನಮಗೆ ಗೊತ್ತು. ಅದು ಹೊಸ ಹೊಸ ಯೂಟ್ಯೂಬ್ ಚಾನಲ್ ಯಾವ ಮಾಡಿರ್ತಾನಲ್ಲ ಅವಂಗ ಗೊತ್ತದು. ಬಿಸಿಲು ಬರತೈತಿ, ಸ್ವಲ್ಪ ಹಿಂದೆ ಹೊಕ್ಕನಗಪ್ರಿ, ನಿಮಗೆ ಸ್ಕ್ರೀನ್ ಚಲೋ ಕಾಣೋದಿಲ್ಲ. ಈಗ ನಮಗೆ ಬರೋಬ್ಬರ ಕಾಣಕೈತ್ರಿ. ನಮಸ್ಕಾರ ಯೂಟ್ಯೂಬ್ ಮಂದಿಗೆ ಅಂತೇಳಿ ನಾವು ಮೊದಲು ಫಸ್ಟ್ ಪೈಲ ಡೈಲಾಗ್ ಹೊಡೆದನ್ನೇ ಚಾಲೂ ಮಾಡ್ತೇವ್ರಿ. ಯಾಕಂದ್ರೆ ಯೂಟ್ಯೂಬ್ದಾಗೂ ಬಂದು ನಮ್ಮ ವಿಡಿಯೋ ನೋಡತ್ತಾರ ಅಂದ್ರೆ ಅವ್ರು ನಮ್ಮ ಯೂಟ್ಯೂಬ್ ಮಂದಿನ ಅಂತೇಳಿ ನಾವು ಡೈಲಾಗ್ ಹೊಡಿತೇವೆ ರೀ. ಹೆಂಗಂತೀರಿ? Daily okay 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 bye. ನೀವು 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 ವಾಚ್ ಮಾಡೋರು ಸಬ್ಸ್ಕ್ರೈಬ್ ಮಾಡೋದ್ಲೇ ಹೋಗಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ ದಯವಿಟ್ಟು. ಲೈವ್ ಸ್ಟ್ರೀಮಿಗೆ ಬರೋರೆಲ್ಲ. ಈ ಕಡೆ ನಮ್ಮ ಸೈಡ್ ಅಂತ್ರಿ ಏನಿಲ್ಲ ಭೈ, ಯೂಟ್ಯೂಬ್ ಮಾಡ್ಬೇಕಂತ ಅನ್ಕೊಂಡವ್ರೆಲ್ಲ ಮಣ್ಣಾಗಿ ಹೋಗೋರೆಲ್ಲ ಅಂತ ಅದಾರಲ್ಲ, ಈ ಕಡೆ ಎಲ್ಲ ಮಣ್ಣು ಮಾಡೋ ಮಂದಿ ಐತಿ ಬೈ ಯೂಟ್ಯೂಬ್ದಾಗ ನೀವು ಬೆಳಿಬೇಕಂದ್ರೆ. ಬೈ ನಮ್ಮದು ಯಾವೂರು? ಅಸರ್ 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 ಅಂದ್ರೆ ಏನು ಬೈ? ಸರ ಅಂದ್ರೆ ಏನು ಹೇಳಿ ಬೈ ನಿಮಗೆ? ನಮ್ಮದು ಬೆಳಗಾವಿ ಬೈ, ನಿಮ್ದು ಯಾವ್ರು ಬೈ? ನಮ್ಮದು ಬೆಳಗಾವಿ. ನಾ ಬೆಳಗಾವ್ದಾಗ ಅಲ್ಲಿಂತ್ರ ಒಂದು ತೊಡೆ ಹತ್ರ ಬಡ್ಡ್ಯಾಕ ಒಂದು ಇರೋ ಹಳ್ಳಿ, ಅಲ್ಲಿಂತ್ರ ಸಣ್ಣ ಯೂಟ್ಯೂಬರ್ ಅಂತ ಹೇಳ್ತಾವಲ್ಲ ಹಂಗೆ ನೋಡು ಬೈ. ಅದನ್ನು ಬಿಟ್ಟು ಏನು ಮುಂದಿಂದ ಹೇಳಕ್ಕಾಗಲ್ಲ ಬೈ. ನಿಮ್ಮದು ಯಾವೂರು ಬೈ? ನೀವು ಏನರ ಯೂಟ್ಯೂಬ್ ಚಾನಲ್ ಮಾಡ್ಬೇಕಂತ ಅನ್ಕೊಂಡಿರಿ ಅಂದ್ರೆ ನಿಗ್ರಹ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಹೆಂಗೆ ತಿಳಿತೈತೆ ಹಂಗೆ ವೀಡಿಯೋಗಳು ಮಾಡಿರಿ, ಬ್ಲಾಗ್ ಚಾನಲ್ ಮಾಡಿರಿ ನೀವು. ನಿಮಗೆ ಏನೂ ಬರೋದಿಲ್ಲ ಅಂದರು ಅಣ್ಣ ನೀವು ಬ್ಲಾಗ್ ಚಾನಲ್ ಮಾಡಿ ವೀಡಿಯೋ ಹಾಕ್ರಿ. ಕರೆಕ್ಟಾಗಿ ಟೈಟಲ್ ಬರ್ದದು ನಿಮ್ಗೆ ಏನು ತಿಳಿತೈತೆ ಅದನ್ನ ಒಗೀರಿ, ಪಕ್ಕಾ ನಿಮ್ಮ ವೀಡಿಯೋ ಓಡ್ತಾವೆ ನೋಡು. ಇದು ಹೇಳಿ ಕೇಳಿ ಪಕ್ಕಾ ಓಡ್ತಾವೆ. ಫಸ್ಟ್ ಪೈಲ ನೀವು 100 ವ್ಯೂಸ್ ಬರ್ತಾವೆ, ಆಮ್ಯಾಗ 1000 ವ್ಯೂಸ್ ಬರ್ತಾವೆ. ಅವಾಗ ವೀಡಿಯೋ ಹಾಕೋದು ಬಿಡಾಕೆ ಹೋಗ್ಬೇಡ, ಪಕ್ಕಾ ನಿಮ್ಮ ವೀಡಿಯೋ ಓಡ್ತಾವೆ. ಇದು ನನ್ನ ಗ್ಯಾರಂಟಿ. ಯಾಕಂದ್ರೆ ನಾ 5 ವರ್ಷ ಹತ್ರಾಗ ಫುಲ್ ನಿಗ್ರಹ ಮಾಡ್ಕೊಂಡು ನೋಡಿದಂಗೆ ನನಗೂ ಗೊತ್ತಾಗಿದ್ದು ಹಿಂಗೆ ಆಕೈತಪ್ಪ ಯೂಟ್ಯೂಬ್ದಾಗ ಅಂತ.
Athani Athani Athani. <laughs> Okay bye, okay okay. Athani ಒಳಗೆ ನಿಮ್ದು ಯಾವ್ದದು ಬೈ ಇದು? ಹೆಲಿಕಾಪ್ಟರ್ ಪೈಜಾ, ಹೆಲಿಕಾಪ್ಟರ್ ಪೈಜಾ ಐತ್ಲಾ, ಹೋರಿ ಅಂದ್ರೆ ಭಾಳ ಇಷ್ಟ ಬೈ ನಮಗೆ. ಬೈಜಾ ಬೈಜಾ ಹಿಂದ ಕೇಸರಿ ಹರ್ನ್ಯಾ ಹೆಲಿಕಾಪ್ಟರ್ ಪೈಜಾ ಈ ಸದ್ಯ ಸರ್ತಾಗಿದ್ದುಲ್ಲ ಬೈ. ನಮ್ಮ ಕಡೆ ಎಲ್ಲ ಆ ಥರದ ಹವಾ ಐತಿ ನೋಡಿ ಬೈ ಈ ಸದ್ಯ ಸುತ್ತಮುತ್ತ ಎಲ್ಲ ಕಡೆ. ಹೆಲಿಕಾಪ್ಟರ್ ಪೈಜಾ ಒಮ್ಮೆ ಹೋರಿ ನೋಡಾಕ್ ಹೋಗ್ಬೇಕಂತ ಐತಿ ಬೈ, ಏನಾಕೈತಿ ಗೊತ್ತಿಲ್ಲ. ಓಕೆ ಓಕೆ ಬೈ, ಓಕೆ. ಮಾತು ಮುಂದಿನ ವಿಡಿಯೋಕೆ ಬರ್ನು. ನಿನ್ನೆನು ನೀವು ಬಂದಿರಿ ಅಂತ ಅನ್ಕೋತನು. ಸಬ್ಸ್ಕ್ರೈಬ್ ಮಾಡೋದ್ಲೆ ಹೋಗ್ಬೇಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮನೆಗೆ ಹೋಗ್ಕೋರಿ ನಾ, ನಮ್ಮಪ್ಪ ಬೂಟ್ಲೆ ಬಡಿತಾನಿಲ್ರ.